ಸ್ನೇಹಿತರೆ, ರಾಕೇಶ್ ಶೇಟ್ ಅನ್ನೋರು ಒಬ್ಬರು ಫಾರ್ಮರ್ ಬಗ್ಗೆ ವಿಡಿಯೋ ಮಾಡಿ ಬ್ರೋ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿದರು. ಹಾಗಾಗಿ ಈ ವಿಡಿಯೋ. ನಿಜವಾಗಿಯೂ ಯಾರೆಲ್ಲ ರೈತರ ಮಕ್ಕಳಿದ್ದೀರಾ ಅವರೆಲ್ಲರೂ ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿ ರೈತ ದೇಶದ ಬೆನ್ನೆಲುಬು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆ ಗದ್ದೆನ ಒಕ್ಕ ಹಾಕ್ತಾ ಇದ್ದೀವಿ. ಒಕ್ಲು ಮಾಡೋದು ಅಂತ ಕರೀತಾರೆ ನಮ್ಮ ಮಲೆನಾಡಿನ ಭಾಗಗಳು, ಉತ್ತರ ಕನ್ನಡ ಆಗಿರ್ಬೋದು, ಶಿವಮೊಗ್ಗ ಜಿಲ್ಲೆ ಈ ಕಡೆ ಎಲ್ಲ ಒಕ್ಲು ಹಾಕೋದು ಅಂತಲೇ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಮೊದಲು ನಮ್ಮ ಹಿರಿಯರು ಅಥವಾ ನಮ್ಮ ಪುರಾತನ ಕಾಲದಿಂದ ಬಂದಿದ್ದು ಏನಂತ ಅಂದರೆ, ನನಗೆ ಗೊತ್ತಿರೋದು ಅಥವಾ ನಮಗೆ ಜನರಿಗೆ ಗೊತ್ತಿರೋದು ದವಣಿ ಅಂತ ಹೇಳಿ ಏನೋ ಕರಿತಿದ್ರಂತೆ. ಅಂದರೆ ಒಂದು ಮಧ್ಯದಲ್ಲಿ ಕೋಲನ್ನು ಹುಗಿದ್ಬಿಟ್ಟು ಕಂಬನ ಫಸ್ಟು ಎಲ್ಲ ಒಕ್ಕ ಹಾಕಿರ್ತಾರಲ್ಲ, ಅಂದರೆ ಭತ್ತದ ಕೊಯ್ದಿರೋ ತೆನೆಗಳನ್ನ ಏನು ಹಾಕಿರ್ತಾರೆ ಅವನ್ನೆಲ್ಲ ಫಸ್ಟ್ ಬಡಿತಿದ್ರಂತೆ ಕೋಲಲ್ಲಿ. ಬಡ್ದಾದ್ಮೇಲೆ ಎತ್ತು ಬರುತ್ತಲ್ಲ, ಒಂದು ನಾಲ್ಕೈದು ಎತ್ತನ್ನ ಸುತ್ತ ಆ ಕಂಬಕ್ಕೆ ಕಟ್ಬಿಟ್ಟು ತಿರುಗಿಸ್ತಿದ್ರಂತೆ. ಆ ಎತ್ತು ತುಳಿದು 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 ಭತ್ತ ಬಿಡುತ್ತೆ ಅಂತ ಹೇಳಿ ಅವರು ಮಾಡ್ತಿದ್ರು. ಅದ್ರ ನೆಕ್ಸ್ಟ್ ಸ್ಟೆಪ್ಪು ಒಂದು ಮಂಚ ಇಟ್ಬಿಟ್ಟು ಅದನ್ನ ಜಪ್ಪ ಥರ ಒಂದು ಬಂತು. ಅದಾದ ನಂತರ ಕಲ್ಲು ಕಲ್ಲು ಬರುತ್ತಲ್ಲ, ಎತ್ತಿಗೆ ಕಲ್ಲು ಕಟ್ಬಿಟ್ಟು ರೌಂಡ್ ಗಲ್ಲನ್ನ ಹೊಡ್ಸೋದಕ್ಕೆ ಶುರು ಮಾಡಿದ್ರು. ಅದ್ರ ನಂತರ ಇವಾಗ ಟ್ಯಾಕ್ಟ್ರನ್ನ ಹಾಕ್ಬಿಟ್ಟು ಟ್ಯಾಕ್ಟ್ರ್ ಸುತ್ತ ಸುತ್ತಿಸ್ತಾರೆ. ಇವಾಗ ಅದ್ರ ನಂತರ ಬಂದ್ಬಿಟ್ಟು ಮಿಷನ್ನೇ ಬಂದಿದೆ, ಭತ್ತನೇ ಬೇರೆ ಮಾಡುತ್ತೆ, ಹುಲ್ಲನ್ನೇ ಬೇರೆ ಮಾಡುತ್ತೆ, ಹುಲ್ಲನ್ನ ಕಟ್ಟಿ ಕೂಡ ಕೊಡುತ್ತೆ. ಆ ಥರ ಈಗ ತಂತ್ರಜ್ಞಾನ ಮುಂದುವರೆದಿದೆ. ಇವಾಗ ನಾವು ಇಲ್ಲಿ ಟ್ಯಾಕ್ಟ್ರು ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು, ಇಲ್ಲೆಲ್ಲ ಹಾಕಾದ್ಮೇಲೆ ಇನ್ನೂ ಅದಿಷ್ಟು ಇಷ್ಟೇನ ಹಾಕಿದೆ ಅಷ್ಟೇ ಸ್ವಲ್ಪ. ಈ ಪೂರ್ತಿ ಟಾರ್ಪಲ್ ಫುಲ್ ಆದ ತಕ್ಷಣ ಟ್ಯಾಕ್ಟ್ರ್ ಬರುತ್ತೆ, ಟ್ಯಾಕ್ಟ್ರ್ ಸುತ್ತ ಗಿರ್ಗಿಟ್ಲೆ ಹೊಡೆಯುತ್ತೆ, ಆಮೇಲೆ ಭತ್ತ ಬೇರೆ ಹುಲ್ಲು ಬೇರೆ ಆಗತ್ತೆ. ಬನ್ನಿ ಇವಾಗ ಒಕ್ಕಾಕಣ.
ಸ್ನೇಹಿತರೆ, ಒಕ್ಕ ಹಾಕುವುದಕ್ಕಿಂತ ಮುಂಚೆ ಒಂದು ಮಾತು. ರೈತ ನಮ್ಮ ದೇಶದ ಬೆನ್ನೆಲುಬು ಎಂದು ಕರೆಯುತ್ತಾರೆ. ಈ ಒಕ್ಕ ಹಾಕುವ ಹಂತಕ್ಕೆ ತಲುಪಬೇಕಾದರೆ ರೈತನ ಶ್ರಮ ತುಂಬ ಇರುತ್ತದೆ. ಏಕೆಂದರೆ ರೈತನು ಬಿತ್ತನೆಯನ್ನು ಮಾಡುವುದರ ಮೂಲಕ ಭತ್ತವನ್ನು ಬೆಳೆಯಬಹುದು. ಹಾಗೆಯೇ ಅಗೆಯನ್ನು ಹಾಕುವುದರ ಮೂಲಕ ಮೊದಲನೆಯ ಹಂತದಿಂದ ಶುರುವಾಗುತ್ತದೆ. ಅಗೆಯನ್ನು ಹಾಕಿ ಆ ಸಸಿಗಳು ಹುಟ್ಟಿದ ನಂತರ ಆ ಸಸಿಗಳನ್ನು ತಂದು ನೆಟ್ಟಿಯನ್ನು ಮಾಡುತ್ತಾನೆ. ನೆಟ್ಟಿಯು ಮುಗಿದ ನಂತರ ಸಣ್ಣ ಸಣ್ಣ ಸಸಿಗಳು ಬೆಳೆಯುತ್ತಾ ಹೋಗುತ್ತವೆ. ಅವುಗಳನ್ನು ಜೋಪಾನವಾಗಿ ಕಾಪಾಡಿಕೊಳ್ಳುವ ಕೆಲಸ ರೈತನದ್ದೇ ಆಗಿರುತ್ತದೆ. ಅವು ಕಟಾವಿನ ಹಂತಕ್ಕೆ ಬರುವವರೆಗೂ ರೈತನು ತುಂಬ ಶ್ರಮಿಸಿ ದುಡಿಯುತ್ತಾನೆ. ನೀವು ಈ ವಿಡಿಯೋದಲ್ಲಿ ನೋಡುತ್ತಿರಬಹುದು, ನೆಟ್ಟಿಯ ನಂತರ ಎಷ್ಟು ಹಚ್ಚ ಹಸಿರಾಗಿ ಕಾಣಿಸುತ್ತಿದೆ ನೋಡಿ. ಈ ಹಚ್ಚ ಹಸಿರಾಗಿ ಕಾಣಿಸುತ್ತಿರುವುದನ್ನು ನೋಡಿದ ರೈತನಿಗೆ ಏನೋ ಒಂದು ಹರ್ಷವಾಗುತ್ತದೆ.
ರೈತನು ಕಷ್ಟಪಟ್ಟು ಶ್ರಮಿಸಿ ಬೆಳೆದಂಥ ಬೆಳೆಯು ಒಂದು ಹಂತಕ್ಕೆ ಬರುವಾಗ ವೀಕ್ಷಿಸಲು ಈ ರೀತಿಯಾಗಿ ಸುಂದರವಾಗಿ ಕಾಣಿಸುತ್ತದೆ. ಇದನ್ನು ನೋಡುವಂಥ ರೈತನ ಮನದಲ್ಲಿ ಆಗುವಂತಹ ಖುಷಿ ಹೇಗಿರುತ್ತದೆ ಎಂದು ನೀವೇ ಊಹಿಸಿಕೊಳ್ಳಿ. ಆದರೂ ಕೂಡ ರೈತ ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಂಥ ಬೆಳೆ ಒಂದೊಂದು ಸಾರಿ ಮಳೆಯ ಕಾರಣದಿಂದಾಗಿ ಕೊಚ್ಚಿಕೊಂಡು ಹೋಗುವಂಥ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ. ಆದರೂ ಕೂಡ ತನ್ನ ಹಠವನ್ನು ಬಿಡದೆ ರೈತ ಬೆಳೆಯನ್ನು ಬೆಳೆಯುವುದನ್ನು ನಿಲ್ಲಿಸುವುದಿಲ್ಲ. ಎಷ್ಟೇ ಕಷ್ಟವಾಗಲಿ ಏನೇ ಆಗಲಿ ರೈತ ಬೆಳೆಯನ್ನು ಬೆಳೆಯುವುದನ್ನು ನಿಲ್ಲಿಸುವುದೇ ಇಲ್ಲ. ಹಾಗೇನಾದರೂ ನಿಲ್ಲಿಸಿದರೆ ನಮ್ಮ ಕತೆ ಏನಾಗುತ್ತದೆ ಎಂದು ಯೋಚಿಸಿ. ತದನಂತರದಲ್ಲಿ ರೈತನು ಶ್ರಮಿಸಿದ್ದಕ್ಕೆ ಸಾರ್ಥಕ ಎಂಬ ರೀತಿಯಲ್ಲಿ ನೆಟ್ಟಂತಹ ಸಸಿಗಳು ತೆನೆಯನ್ನು ಬಿಟ್ಟಿರುವುದನ್ನು ನೋಡಿದ ರೈತನಿಗೆ ಏನೋ ಒಂದು ಸಂಭ್ರಮ. ಅದಕ್ಕಾಗಿಯೇ ಭೂಮಿ ಹುಣ್ಣಿಮೆಯನ್ನು ಆಚರಿಸುತ್ತಾನೆ. ಅಂದರೆ ಭೂಮಿಗೆ ಸೀಮಂತವನ್ನು ಮಾಡುತ್ತಾನೆ, ತನಗೆ ಕೊಟ್ಟಂತಹ ಫಲಕ್ಕೆ ಖುಷಿ ಪಡುತ್ತಾನೆ. ನಂತರದಲ್ಲಿ ನೆಟ್ಟಂಥ ಸಸಿಗಳು ಕಟಾವಿಗೆ ಬಂದಿರುತ್ತವೆ. ಆ ಕ್ಷಣದಲ್ಲಿ ಗದ್ದೆಯು ಹೀಗಿರುತ್ತದೆ. ಕಟಾವನ್ನು ಮಾಡಿ ರೈತನು ಭತ್ತ ಮತ್ತು ಹುಲ್ಲನ್ನು ಬೇರ್ಪಡಿಸುವ ವಿಧಾನಕ್ಕೆ ಹೋಗುತ್ತಾನೆ. ಭತ್ತವನ್ನು ಮಂಚದ ಮೇಲೆ ಬಡಿಯುವುದು ಹಾಗೂ ಅದನ್ನು ಜಪ್ಪುವುದನ್ನು ಮಾಡುವುದರಿಂದ ಭತ್ತ ಹಾಗೂ ಹುಲ್ಲು ಬೇರೆ ಬೇರೆಯಾಗುತ್ತದೆ. ಈ ವಿಧಾನವನ್ನು ಮಾಡುತ್ತಾನೆ. ನಂತರದಲ್ಲಿ ಆ ಭತ್ತವನ್ನು ತೂರುತ್ತಾನೆ. ಗಾಳಿಗೆ ತೂರುವುದರಿಂದ ಭತ್ತದಲ್ಲಿರುವಂತಹ ಸಣ್ಣ ಸಣ್ಣ ಹುಲ್ಲುಗಳು ಅಥವಾ ಜಳ್ಳು ಭತ್ತಗಳು ಬೇರ್ಪಡುತ್ತವೆ. ತದನಂತರದಲ್ಲಿ ಹುಲ್ಲನ್ನು ಸೂಡುಗಳನ್ನಾಗಿ ಕಟ್ಟುತ್ತಾನೆ. ಕಟ್ಟಿದಂಥ ಸೂಡುಗಳನ್ನು ಒಂದು ಗೊಣಬೆಯಾಗಿ ಹಾಕಿ ಆ ಹುಲ್ಲನ್ನು ಅವನು ದನಕರುಗಳಿಗೆ ಬಳಸುತ್ತಾನೆ. ಹಾಗೂ ಸ್ವಲ್ಪ ಜಾಸ್ತಿ ಇದ್ದಲ್ಲಿ ಆ ಹುಲ್ಲುಗಳನ್ನು ಬೇರೆಯವರಿಗೆ ಹಣಕ್ಕೆ ಮಾರುತ್ತಾನೆ. ಅದರಿಂದ ಅವನಿಗೆ ಬರುವ ಹಣದಲ್ಲಿ ಮುಂದಿನ ಕೃಷಿಗೆ ಸಹಾಯವಾಗುತ್ತದೆ ಎಂಬ ಯೋಚನೆ ಅವನದ್ದಾಗಿರುತ್ತದೆ. ಮೊದಲೆಲ್ಲ ಒಕ್ಕಲು ಅಂದರೆ ನಿಮಗೆ ಗೊತ್ತು, ನಾನು ಮೊದಲೇ ಹೇಳಿದ್ದೇನೆ, ದವಣಿಯ ಮೂಲಕ ಮಾಡುತ್ತಿದ್ದರು, ಅಂದರೆ ಎತ್ತನ್ನು ಸುತ್ತಿಸುವುದರ ಮೂಲಕ. ತದನಂತರದಲ್ಲಿ ಮಂಚಕ್ಕೆ ಬಡಿಯುತ್ತಿದ್ದರು. ಹಾಗೇನೆ ಕಲ್ಲನ್ನು ಅಂದರೆ ದೊಡ್ಡ ಕಲ್ಲನ್ನು ಎತ್ತಿಗೆ ಕಟ್ಟಿ ಅದನ್ನು ಕೂಡ ರೌಂಡ್ ಕಲ್ಲನ್ನು ಉರುಳಿಸುತ್ತಿದ್ದರು. ತದನಂತರದಲ್ಲಿ ಈಗ ಟ್ರ್ಯಾಕ್ಟರ್ಗಳನ್ನು ತುಳಿಸುತ್ತಾರೆ. ನೀವೇ ಹೇಳಿ, ನಿಮಗೆ ಯಾವ ವಿಧಾನವು ಉತ್ತಮ ಅನಿಸುತ್ತದೆ? ಸ್ನೇಹಿತರೆ, ಇನ್ನು ನಮ್ಮ ರೈತಾಪಿಗೆ ವಾಪಸ್ ಬರೋಣ.
ಸ್ನೇಹಿತರೆ, ಒಂಚೂರು ಟಾನಿಕ್ ಹಾಕೊಳ್ಳೋಣ ಈಗ, ಸಕ್ಕ ಸುಸ್ತಾಗ್ಬಿಟ್ಟೈತಿ. ಅಪ್ಪ.
ಹ್ಞೂ ದೇವ್ರೇ. ಸ್ನೇಹಿತರೆ, ಗೊಣಬೆ ಮೇಲಿದ್ದೀವಿ. ನಮ್ಮಮ್ಮರೆಲ್ಲ ಕೆಳಗಿದ್ದಾರೆ, ಕೆಳಗಡೆ ತೋರಿಸ್ತೀನಿ ರೀ. ನಮ್ಮಮ್ಮ ನಾವು ಗೊಣಬೆ ಮೇಲಿದ್ದೀವಿ. ಇವಳು ಹಬ್ಬ ಫುಲ್ ಕುಡ್ದು ಖಾಲಿ ಮಾಡಿಬಿಟ್ಲಿರ್ಬೇಕು ಇವಳು.
ಇವಾಗ ಚಲೋ ಐತ್ ನೋಡ್ರಿ ಹೋಗಿ.
ವ್ಯೂ ನೋಡ್ರಿ,
ಬೇಕಾ?
ಸುತ್ತ ಯಾರೂ ಇಲ್ಲ. ನಮ್ಮ ಮಾವರ್ ಗೊಣಬೆ ಇವೆರಡು ತಗದ್ದೆ. ಬನ್ನಿ ಇವಾಗ ಒಕ್ಕಾಕನ. ನಾಳೆ ಆಳು ಬಂದು ಕಟ್ತಾರೆ. ಕಟ್ಟಾದ್ಮೇಲೆ ಹುಲ್ಲನ್ನ ಮನೆಗೆ ಒಯ್ಬೋದು, ಇಲ್ಲಾಂದರೆ ಮಾರ್ಲೂಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಇದ್ರಾಗಿನ್ನ ಸೆಳೆಯೋದೇ ಎಷ್ಟು ಬೆಸ್ಟ್.
ಸರಿ ಸ್ನೇಹಿತರೆ, ನಾವು ಕೂಡ ಒಕ್ಕಲನ್ನು ಮುಗಿಸುತ್ತೇವೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನಿಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳು. ನಾವು ಮಾಡುವ ವಿಡಿಯೋಗಳಿಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ.